ಮತ್ತೆ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಅಂತಾನೂ ಕೂಡ ನಾವು ಮಾಡಿದ್ವಿ. ಮೊದಲನೇ ಬಾರಿಗೆ ಈಗ ನಾವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅನ್ನ ಕರೆಸಿ ಅವರ ಅನುಭವಗಳ ಹೇಗಿರುತ್ತೆ ಅಂತ ನಮ್ಮ ಸ್ಟಾರ್ಟ್ಅಪ್ಗಳಿಗೆ ಮಾರ್ಕೆಟಿಂಗ್ಗೆ ಎಲ್ಲ ಹೆಲ್ಪ್ ಆಗಲಿಕ್ಕೆ ನಾವು ಒಂದು ಮಾಡ್ತಾ ಇದ್ವಿ. ಮತ್ತೆ ಹೋದ ಬಾರಿ ಒಂದು ವಿನೂತನವಾದಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಮ್ಮ ಸಮಿಟ್ಗಳಲ್ಲಿ ಪ್ರಾಡಕ್ಟ್ ಲಾಂಚಸ್ ಆಗ್ಬೇಕು ಅಂದ್ಬಿಟ್ಟು. ನಮ್ಮ ನವೋದ್ಯಮಗಳಿಗೆ ಒಂದು ಒಳ್ಳೆ ವೇದಿಕೆ ಸಿಗ್ತಾ ಇಲ್ಲ. ಅವ್ರದ್ದು ಸರ್ವಿಸ್ ಇರ್ಬೋದು ಅಥವಾ ಅವ್ರ ಪ್ರಾಡಕ್ಟ್ ಇರ್ಬೋದು, ಉತ್ತಮವಾಗಿದ್ರು ಕೂಡ ಒಂದು ಹೇಗೆ ಅವರಿಗೆ ಪಬ್ಲಿಸಿಟಿ ಸಿಗೋದಂತಾಗ್ಲಿ ಅಥವಾ ಒಂದು ವೇದಿಕೆ ಕಲ್ಪಿಸ್ಕೊಡೋದಾಗ್ಲಿ ಎಲ್ಲೂ ನಮ್ಮ ಸರ್ಕಾರ ಕಡೆಯಿಂದ ಆಗ್ತಾ ಇರಲಿಲ್ಲ ಅಂತ ಲಾಸ್ಟ್ ಟೈಮ್ ಹೇಳಿದಾಗ ಒಂದು ಪ್ರಾಡಕ್ಟ್ ಲಾಂಚ್ ಅರೀನಾ ಅಂತ ಕೂಡ ನಾವು ಮಾಡಿದ್ವಿ ಹೋದ ಬಾರಿ. ಆದ್ರೆ ಅದನ್ನ ಸ್ವಲ್ಪ ಏನೋ ಪ್ರಾಯೋಗಿಕವಾಗಿ ಹಿಂದೆ ನಾವು ಮಾಡಿದ್ವಿ. ಈ ಸರಿ ಅದನ್ನ ಮುಂಚೂಣಿಗೆ ತಂದು we are going to have a product launch arena where more than 50 startups across 30 sectors will launch their services or products here at the Bangalore Tech Summit. So ಇದನ್ನು ಕೂಡ ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರೋದು. ಮತ್ತು ವಿಶೇಷವಾಗಿ ತಮ್ಗೆ ಗೊತ್ತಿರೋ ಹಾಗೆ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾದ IT export awards ನಾವು ಯಾವಾಗಲೂ ಪ್ರತಿ ವರ್ಷ ಕೊಡ್ತೀವಿ. ಹೋದ ಬಾರಿ ನಮಗೆ 4.5 ಲಕ್ಷ ಕೋಟಿಗಿಂತ ಹೆಚ್ಚು IT exports ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಿದೆ. ಸೊ ಈ ಸರಿಯೂ ಕೂಡ ಯಾರು ಹೆಚ್ಚು ನಮ್ಮ ರಾಜ್ಯಕ್ಕೆ ಈ ರಾಜ್ಯದಿಂದ IT export ಮಾಡಿದರೆ ಅವರಿಗೆ ಕೂಡ ಸನ್ಮಾನ ಆಗುತ್ತೆ. ಮತ್ತೆ ಸ್ಮಾರ್ಟ್ ಬಯೋ ಅವಾರ್ಡ್ಸ್ ಅಂತಾನು ಕೂಡ ನಾವು ಮಾಡ್ತಾ ಇದ್ವಿ. ಮತ್ತೆ ಮೊದಲನೇ ಬಾರಿಗೆ ಎಕೋಸಿಸ್ಟಮ್ ಎನೇಬ್ಲರ್ ಅವಾರ್ಡ್ಸ್ ಅನ್ನ ನಾವು ತಂದಿದ್ದೀವಿ. ಆದ್ರೆ ನಾವು ಯಾವಾಗಲೂ ಕೂಡ ಯಾರು ಸಕ್ಸಸ್ಫುಲ್ ಆಗಿರ್ತಾರೆ ಆಂಟ್ರಪ್ರಿನರಿಗೆ ಮಾತ್ರ ಸನ್ಮಾನ ಮಾಡ್ತೀವಿ. ಆದ್ರೆ ಅವ್ರ ಹಿಂದೆ ಇರುವಂತ ಇನ್ಕ್ಯುಬೇಷನ್ ಸೆಂಟರ್ಸ್ ಇರ್ಬೋದು, ಅವ್ರ ಹಿಂದಿರುವಂತ ಆಕ್ಸಿಲರೇಟರ್ಸ್ ಇರ್ಬೋದು, ಅವ್ರ ಹಿಂದೆ ಇರುವಂತ ಮೆಂಟರ್ಸ್ ಇರ್ಬೋದು, ಅವರಿಗೆ ಯಾವತ್ತೂ ಕೂಡ ನಾವು ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದಿಲ್ಲ. ಅದಕ್ಕೆ ಈ ಸರಿ we want to felicitate and recognize the hard work of the entire ecosystem that enables these startups to become successful. So ecosystem enabler awards ಕೂಡ ನಾವು ಮಾಡ್ತಾ ಇದೀವಿ. ಮತ್ತೆ ನಾವು ಗ್ರಾಮೀಣ ಮಟ್ಟದಲ್ಲಿ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಅರಿವು ಮೂಡಿಸಬೇಕು ಅಂದ್ಬಿಟ್ಟು 25 ವರ್ಷದಿಂದ ನಾವು TCS rural IT quiz ಮತ್ತು ಬಯೋ ಕ್ವಿಜ್ ಮಾಡ್ಕೊಂಡು ಬರ್ತೀವಿ. ಈ ಸರಿ this is the 25th anniversary. So ಬಹಳ ದೊಡ್ಡ ಮಟ್ಟದಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅವರು ಮತ್ತೆ ಸರ್ಕಾರದವರು ಇದನ್ನ ನಾವು ಮಾಡ್ತಾ ಇದ್ವಿ. ಗ್ರಾಮೀಣ ಮಟ್ಟದಿಂದ ಒಂದು ಏನಿಲ್ಲ ಅಂದ್ರೆ ಒಂದು 600ರಿಂದ 700 ವಿದ್ಯಾರ್ಥಿಗಳು ಬಂದು ಇಲ್ಲೇ ಬ್ಯಾಂಗ್ಳೂರ್ ಟೆಕ್ ಸಮಿಟ್ ನಲ್ಲಿ ಪಂದ್ಯಾವಳಿನಲ್ಲಿ ಪಾಲ್ಗೊಳ್ತಾರೆ. ಅದಾದ್ಮೇಲೆ ಅವರಿಗೂ ಕೂಡ ಒಂದು ಸನ್ಮಾನವನ್ನು ನಾವು ಮಾಡ್ತಾ ಇರ್ತೀವಿ. ಮತ್ತೆ ಬಯೋ ಪೋಸ್ಟರ್ಸ್ ಮತ್ತೆ ವಾಕ್ವೇ ಆಫ್ ಡಿಸ್ಕವರಿ ಕೂಡ ನಾವು ಬಯೋಟೆಕ್ನಾಲಜಿನಲ್ಲಿ ನಾವು ಮಾಡ್ತಾ ಇದ್ವಿ. ಆಮೇಲೆ ಮೊದಲನೇ ಬಾರಿಗೆ ನಾವು BTS 2024 event app ಅನ್ನ ನಾವು ಮಾಡಿದ್ವಿ. ಇದರಿಂದ ಇಲ್ಲಿ ಯಾರು ಇವೆಂಟಿಗೆ ಬರ್ತಾರೆ ಅವ್ರಿಗೆ ಕೂಡ ಅನುಕೂಲ ಆಗುತ್ತೆ. ಯಾರ ಜೊತೆ ಕನೆಕ್ಟ್ ಮಾಡಬೇಕು, ಯಾರ ಜೊತೆ ಅಪಾಯಿಂಟ್ಮೆಂಟ್ಗಳು ಫಿಕ್ಸ್ ಮಾಡಬೇಕು, ಯಾರಾದ್ರ ಜೊತೆ ಅವರಿಗೆ ಪಿಚಿಂಗ್ ಸೆಷನ್ಗೆ ಅವಕಾಶ ಬೇಕಾ ಅಥವಾ ಇಂಟ್ರಡಕ್ಷನ್ ಬೇಕಾ ಅಂದ್ರೂ ಕೂಡ ಇದೇ ಈ ಒಂದು ಆ್ಯಪ್ ಇಂದ ಆಗಲಿಕ್ಕೆ ಸಾಧ್ಯ ಆಗುತ್ತೆ. live ಅಪ್ಡೇಟ್ಸ್, ಈಗ ಯಾವ್ದಾದ್ರು ಪ್ರೋಗ್ರಾಮ್ ರೀಶೆಡ್ಯೂಲಿಂಗ್ ಇರ್ಬೋದು, ಅಥವಾ ಸ್ಪೀಕರ್ಸ್ ಯಾರನ್ನ ಹೊಸದಾಗಿ ಆ್ಯಡ್ ಆಗ್ತಾ ಇದ್ರೆ, ಅಥವಾ ನಾವು ಯಾವ್ದಾದ್ರು ಹೊಸ ಯೋಜನೆಗಳನ್ನು ನಾವು ಲಾಂಚ್ ಮಾಡಿದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಅಲ್ಲಿಂದಲೇ ಅವರಿಗೆಲ್ಲ ರೀತಿಯಾದಂಥ ಅಪ್ಡೇಟ್ ಸಿಗುತ್ತೆ. ಮಾಧ್ಯಮ ಸ್ನೇಹಿತರು ತಾವು ಕೂಡ ಇದನ್ನ ಡೌನ್ಲೋಡ್ ಮಾಡಿ ತಾವು ಬಳಸ್ಕೋಬೇಕಂತ ನಮ್ಮ ಹತ್ರ ನನ್ನ ವಿನಂತಿ ಇದೆ. ಮತ್ತು ವಿಶೇಷವಾಗಿ ಯಾವಾಗಲೂ ಕೂಡ ನಾವು ಹಸಿರು BTS ಮಾಡ್ಬೇಕಂತ ಒಂದು ಸಂಕಲ್ಪ ಇಟ್ಕೊಂಡಿದ್ವಿ. ಹೋದ ಬಾರಿ ಪ್ರಾಯೋಗಿಕವಾಗಿ ನಾವು ಮಾಡಿದ್ವಿ, ಈ ಸರಿ ಅದನ್ನ ಮುಂದುವರಿಸ್ತೀವಿ. ಕಂಪ್ಲೀಟ್ ಆಗಿ ಗ್ರೀನ್ BTS initiative ಅನ್ನ ನಾವು ಮಾಡ್ತಾ ಇದ್ವಿ. Carbon neutrality and rigorous environmental monitoring disposal mechanisms ಅನ್ನ ನಾವು ಅಳವಡಿಸ್ಕೊಂಡು we are trying to be as green as possible. ಮತ್ತೆ ಹೋದ ಬಾರಿ ಏನಾಯ್ತು, ಬಹಳಷ್ಟು ಜನ ವೆಹಿಕಲ್ಗಳು ತರೋದು, ಊಬರು ಓಲಾಗಳು ತರೋದು, ಇಲ್ಲೆಲ್ಲ ಒಂದು ಸ್ವಲ್ಪ ಜಾಮ್ ತರ ಆಗಿತ್ತು. ಸೊ ಅದಕ್ಕೆ ನಾವು ವಿಶೇಷವಾದಂತ ಬಸ್ ಶಟಲ್ ಸರ್ವಿಸ್ ಕೂಡ ನಾವು 19, 20, 21ನೇ ತಾರೀಕು ಕಬ್ಬನ್ ಪಾರ್ಕ್ ಮತ್ತೆ ಮಂತ್ರಿ ಸ್ಕ್ವೇರ್ ಮೆಟ್ರೋ ಸ್ಟೇಷನ್ಸ್ ಇಂದ ಬ್ಯಾಂಗ್ಳೂರ್ ಪ್ಯಾಲೇಸಿಗೆ ನಾವು ಮಾಡ್ತಾ ಇದೀವಿ. ಬೇಸ್ಡ್ ಆನ್ the timings ಅದನ್ನು ಕೂಡ ನಾವು ಪಬ್ಲಿಕ್ ಅನ್ನ ನಾವು ಮಾಡ್ತೀವಿ. ಅಂದ್ರೆ there will be free shuttle service ಇರುತ್ತೆ. ಕಬ್ಬನ್ ಪಾರ್ಕ್ ಮತ್ತು ಮಂತ್ರಿ ಸ್ಕ್ವೇರ್ ಮೆಟ್ರೋ ಸ್ಟೇಷನ್ಸ್ ಇಂದ ನಮ್ಮ ಬೆಂಗಳೂರು ಪ್ಯಾಲೇಸ್ ತನಕ. ಯಾಕಂದ್ರೆ ಇಲ್ಲಿ ಯಾರು ಬರ್ತಾರೆ ಸ್ವಲ್ಪ ಎಲ್ಲರೂ ಅವ್ರ ಸ್ವಂತ ಗಾಡಿನ ಬಿಟ್ಟು ಅಥವಾ ಮೆಟ್ರೋ ಎಸ್ಪೆಷಲಿ ವೈಟ್ ಫೀಲ್ಡ್ ಅಲ್ಲಿ ಇಲ್ಲಿಂದ ಎಲ್ಲಿ ಬರ್ತಾರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ, ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು, ಮತ್ತೆ ಆದಷ್ಟು ಮಟ್ಟಿಗೆ ಪರಿಸರವನ್ನ ಸಂರಕ್ಷಣೆ ಮಾಡುವ ನಮ್ಮ ಒಂದು ಅನಿಲ್ ಸೇವೆ ಇರಲಿ ಅಂದ್ಬಿಟ್ಟು we are doing this program. So ಒಟ್ಟಾರೆ for this Bangalore Tech Summit is going to be bigger, better, more impactful and more green than any other BTS earlier. And ಇದು Monday, November 19th, ಬೆಳಿಗ್ಗೆ, ಸಾರಿ, ಟ್ಯೂಸ್ಡೇ ನವೆಂಬರ್ 19th ನಮ್ಮ 9:30ಗೆ ತಾವು ಕೂಡ ಎಲ್ಲರೂ ಬರಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ಮತ್ತು ಅದಕ್ಕಿಂತ ವಿಶೇಷವಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಇರುವಂತ ಸಾಕಷ್ಟು ನಮ್ಮ ಸ್ನೇಹಿತರು ಯಾರು ಬರ್ತಾ ಇದ್ದಾರೆ, ತಾವು ಬಂದು ಅವತ್ತು ಅಲ್ಲಿ ಸ್ವಲ್ಪ ಹೆಚ್ಚಿನ ನಮಗೆ ಕವರೇಜ್ ಕೊಟ್ಟರೆ ನಮಗೂ ಸ್ವಲ್ಪ ಬಂಡವಾಳ ತರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಮಗೂ ಕೂಡ ಈ 3 ದಿನ ಸೆಷನ್ಸ್ನಲ್ಲಿರ್ಬೋದು, ರೌಂಡ್ ಟೇಬಲ್ಸ್ನಲ್ಲಿರ್ಬೋದು, ಇವೆಂಟ್ಸ್ನಲ್ಲಿರ್ಬೋದು, ತಾವೆಲ್ಲರೂ ತಮಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆಯ ವತಿಯಿಂದ ತಮಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಅದೇ media room as usual, media room ನಿಮಗೆ ಕಾಫಿ ತಿಂಡಿ ಏನು ತೊಂದರೆ ಆಗಲ್ಲ ಅಂತ ನಾವು ನೋಡ್ಕೊಂತೀವಿ, don't worry. ಆದರೆ ನಮ್ಗೆ ಬೈಕೊಂಬಿಡಿ ಅಷ್ಟೇ.
Sir, last year tech summit success rate ಎಷ್ಟಿದೆ?
Success rate as in ನೋಡಿ, Bangalore Tech Summit is not like Invest Karnataka.
ಎಷ್ಟಿದೆ ಓವರ್ ಆಲ್?
Invest Karnataka ನಲ್ಲಿ ನಾವು ಬಂಡವಾಳವನ್ನ ನಾವು ಟಾರ್ಗೆಟ್ ಮಾಡ್ತೀವಿ, ಅದು ಒನ್ಸ್ ಇನ್ 2 ಇಯರ್ಸ್ ಆಗ್ತದೆ. ಬ್ಯಾಂಗ್ಳೂರ್ ಟೆಕ್ ಸಮಿಟ್ ಪ್ರತಿ ವರ್ಷ ನಾವು ಮಾಡೋದೇನಕ್ಕೆ ನಮ್ಮ ಎಕೋಸಿಸ್ಟಮ್ ಅನ್ನ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಾವು ತೋರಿಸ್ಕೊಳ್ಳಿಕ್ಕೆ ಒಂದನೇದು. ಎರಡನೇದು ಈ ಥಾಟ್ ಲೀಡರ್ಶಿಪ್ ಮತ್ತೆ ಹೊಸ ಯೋಜನೆ ರೂಪಿಸ್ಲಿಕ್ಕೆ, ಮತ್ತೆ ಬೇರೆ ದೇಶದಿಂದ ಇರ್ಬೋದು ಅಥವಾ ಬೇರೆ ಎಕೋಸಿಸ್ಟಮ್ಸ್ ಇಂದ ಏನಿದೆ ಅದನ್ನ ನಮಗೆ ಒಂದು ಕಲೀಲಿಕ್ಕೆ ಅವಕಾಶ ಇರುತ್ತೆ. So this is, we have never positioned Bangalore Tech Summit as a investment summit. ನಮ್ದು ಮತ್ತು ರಾಜ್ಯದ ಒಂದೇ ಇನ್ವೆಸ್ಟ್ಮೆಂಟ್ ಸಮಿಟ್ ಆಗೋದು ಇನ್ವೆಸ್ಟ್ ಕರ್ನಾಟಕ. ಅದರಲ್ಲಿ ನಮ್ದು ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT ಇರ್ಬೋದು, ಬಿಟಿ ಇರ್ಬೋದು, ಅದರಲ್ಲೇ ನಾವು ಮರ್ಜ್ ಮಾಡಿ ನಾವು ಮಾಡ್ತೀವಿ. ಸಕ್ಸಸ್ ರೇಟ್ ನಾವು ಏನ್ ಕೇಳ್ತಾ ಇದ್ದೀರಾ, that is on what ನಾನು ಹೇಳ್ದಂಗೆ every year we release a report card. ಅದನ್ನ ನಾವು 21ನೇ ತಾರೀಕು ನಾವು ಹೇಳ್ತೀವಿ. ಈಗ ಎಕ್ಸಾಂಪಲ್ ನಾನು ಹೇಳಿದೆ, ಹೋದ ಬಾರಿ ನಾವು ಇಲ್ಲಿ ಇದು ಮಾಡಿದಾಗ ಇಲ್ಲ ನೀವು GCC policy ಮಾಡಿಲ್ಲ ಅಂತ ಹೇಳಿದ್ರೆ, we have done GCC policy. Reskilling ಮಾಡಬೇಕು ಅಂದ್ರೆ we have done reskilling. Space ಟೆಕ್ಕಿಗೆ ಏನ್ ಮಾಡ್ತಾ ಇದ್ದೀರಾ ಡೌನ್ ಸ್ಟ್ರೀಮಿಂಗ್ ಅಂತ ಕೇಳಿದ್ರು, we have done that also. So VC connect ಮಾಡ್ಬೇಕಂತಿದ್ರು, ಮತ್ತೆ VC report card, venture capitalist report card ಮಾಡಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ನಾವು ಮಾಡಿದೀವಿ. ಸೊ ಅವ್ರೇನು ಒಂದು 10-15 ಸಲಹೆಗಳು ಕೊಟ್ಟಿವಿ, ಅದರಲ್ಲಿ ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಏನಿಲ್ಲ ಅದೆಲ್ಲನೂ ಕೂಡ ನನ್ನ ಪ್ರಕಾರ 90% ಸಕ್ಸಸ್ ರೇಟ್ ಅಂತೂ ಅಶ್ಯೂರ್ಡ್ ಇದೆ, there is no doubt in that.
Sir, ಮತ್ತೆ ಬೇಸಿಕ್ ಅಮ್ಯುನಿಟೀಸ್ ಬಗ್ಗೆ ಮತ್ತೆ ಚರ್ಚೆ ಆಗ್ತಿದೆ. PRR road ಇರ್ಬೋದು ಮತ್ತೆ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ.
ಅದಕ್ಕೋಸ್ಕರನೇ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನಾವು ರಚನೆ ಮಾಡಿದ್ದೇವೆ. ನಾನು ಕೂಡ ಆ ಸಮಿತಿನಲ್ಲಿದ್ದೇನೆ. ಮತ್ತೆ ಒಂದು ಏನೋ ನೀಲಿ ನಕ್ಷೆಯನ್ನ ನಾವು ಹಾಕ್ತಾ ಇದ್ದೀವಿ, ಯಾವ ರೀತಿ ನಾವು ಯಾವ್ಯಾವ ಟೆಕ್ ಪಾರ್ಕ್ಸ್, ಬಿಸ್ನೆಸ್ ಪಾರ್ಕ್ಸ್ ಅಥವಾ ಇಂಡಸ್ಟ್ರಿಯಲ್ ಏರಿಯಾಸ್ ಇದೆ, ಎಲ್ಲಿಂದ ಆದಾಯವೂ ಜಾಸ್ತಿ ಬರ್ತಾ ಇದೆ, ತೆರಿಗೆ ಜಾಸ್ತಿ ಬರ್ತಾ ಇದೆ, ಮತ್ತೆ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ಇದನ್ನ ಬ್ರೌನ್ ಫೀಲ್ಡ್ ಆಗಿ ಕನ್ಸಿಡರ್ ಮಾಡಿಬಿಟ್ಟು ಸಿವಿಕ್ ಕಮ್ಯುನಿಟೀಸ್ ಯಾವ ರೀತಿ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇರ್ಬೋದು, ರೋಡ್ ಇರ್ಬೋದು, ನೀರಿರ್ಬೋದು, ಟೆಲಿಕಾಂ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಇವೆಲ್ಲನೂ ಯಾವ ರೀತಿ ಕೊಡ್ಬೋದು ಅಂದ್ಬಿಟ್ಟು ಶಾರ್ಟ್ ಟರ್ಮ್ ಮತ್ತೆ long, immediate, short term, long term goals ಅಂತ ನಾವು ಫಿಕ್ಸ್ ಮಾಡ್ತಾ ಇದ್ದೀವಿ. ಎಲ್ಲ ಈ ORR ಇರ್ಬೋದು, ವೈಟ್ ಫೀಲ್ಡ್ ಇರ್ಬೋದು, ನಿಮ್ಮ ಮಾನ್ಯತಾ ಬಿಸ್ನೆಸ್ ಪಾರ್ಕ್ ಇರ್ಬೋದು, ಬೇರೆ ಬೇರೆ ಪಾರ್ಕ್ ನಾನೇ ಸ್ವತಃ ಹೋಗಿ ಭೇಟಿ ಕೊಟ್ಟು before budget session we will come up with plan ಅಂತ ಇಂಡಸ್ಟ್ರಿಯಲಿಸ್ಟ್ ಜೊತೆ ನಾವು ಮಾತಾಡ್ಕೊಂಡಿದ್ದೀವಿ. ಅಲ್ಲಿರುವಂತ NGOs ಮಾತಾಡಿದ್ದೀವಿ, ಮತ್ತೆ ಅಲ್ಲಿ ಇರುವಂತ ಅಸೋಸಿಯೇಷನ್ಸ್ ಕೂಡ ಈಗಾಗಲೇ ನಾವು ಮಾತಾಡ್ಕೊಂಡಿದ್ದೀವಿ. ಸೊ ಇದು ಒಂದು ನಿರಂತರವಾಗಿ ನಡಬೇಕಾಗಿರುವಂತಹ ಪ್ರಕ್ರಿಯೆ ಇದೆ. ಈಗಾಗಲೇ ಮಹದೇವಪುರಕ್ಕೆ ಈಗಾಗಲೇ ರೋಡ್ ಇಂಪ್ರೂವ್ಮೆಂಟ್ಸ್ಗೆ BBMP ಇಂದ ದುಡ್ಡು ಬಿಡುಗಡೆ ಆಗಿದೆ. ಕೆಲವು ಕಡೆ ಸ್ವಲ್ಪ ಏನು UGD ಸಮಸ್ಯೆ ಇದೆ, ಅದನ್ನು ಕೂಡ ಅವರು ಐಡೆಂಟಿಫೈ ಮಾಡಿ ಅದಕ್ಕೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳು ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ. ಬಟ್ ನೀವು ಹೇಳ್ದಂಗೆ ಅದು ನಿರಂತರವಾಗಿ ಆಗಬೇಕು, ಕನ್ಸಿಸ್ಟೆಂಟ್ ಆಗಬೇಕು. ಅದಕ್ಕೋಸ್ಕರ ಈ ಒಂದು ನೀಲಿ ನಕ್ಷೆ ಬಹಳ ಜರೂರಿ ಇದೆ, ಅದನ್ನ ನಾವು ಮಾಡ್ತೀವಿ.
ಅಲ್ಲ, ಟೈಮ್ ಬಾಂಡ್ ಅಲ್ಲಿ ಮಾಡ್ತಾರೆ ಸರ್ ಅಂತ ಈಗ ಅವರು.
ಎಸ್, ಬಿಫೋರ್ ನಾನು ಹೇಳ್ದಂಗೆ ನಾನೇ ಇದು ಸಮಿತಿ ರಚನೆ ಆಗಿ ಒಂದು 15 ದಿನ ಆಗಿದೆ. ಸೊ ಬೈ ಎಲೆಕ್ಷನ್ ಇದರಲ್ಲಿ ನಾವು ಹೋಗ್ಲಿಕ್ಕೆ ಆಗಿಲ್ಲ. ಈಗ ಈ BTS ಆದ್ಮೇಲೆ ನಾನೇ ಸ್ವತಃ ಎಲ್ಲಾ ಕಡೆ ಹೋಗಿ ಒಂದೇನ್ ಸಮಸ್ಯೆಗಳಿದೆ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ಅದನ್ನ ಒಂದು ಪಟ್ಟಿ ಮಾಡಿ ಯಾವ್ದು immediate, short term, long term ಅಂತ ನಾವು ಒಂದು ಬೈಫರ್ಕೇಟ್ ಮಾಡಿಬಿಟ್ಟು ಉಪಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೀವಿ.
ಸೊ ಎಷ್ಟು ರಿಜಿಸ್ಟ್ರೇಷನ್ ಎಷ್ಟಾಗಿದೆ ಸರ್ ಈಗ as of now?
Sorry, delegates the, if I am not mistaken, close to 5,000, 5,000, 5,000, close to around 5,000, 5,500 ತನಕ ಮೊನ್ನೆ ತನಕ ಆಗಿತ್ತು, ಇವತ್ತಿಂದ ಗೊತ್ತಿಲ್ಲ.
Registration ಹಾಂ,
Definitely we will cross 5,000 this time. We already cross 5,000.
Publics entry ಇಲ್ಲ ಅಲ್ಲ?
Sorry,
publics entry ಇರಲ್ಲ ಸರ್ ಲಾಸ್ಟ್ ಡೇ ಕೂಡ?
ರಿಜಿಸ್ಟ್ರೇಷನ್ ಇರಬೇಕು. ಯಾಕೆ ಪಬ್ಲಿಕ್ ಬರಲಿ, let them register and come, no problem. Exhibition they can attend. ಬೇರೆ ಇಲ್ಲಿ ನೀವು ರೌಂಡ್ ಟೇಬಲ್ಸ್, ಇವೆಂಟ್ಸ್ ಒಳಗಡೆ ಅಟೆಂಡ್ ಮಾಡ್ಬೇಕಂದ್ರೆ registration compulsory. But exhibition is open to public, not an issue. ಅದು ಆಸ್ ಯೂಶುವಲ್ ಎವ್ರಿ ಟೈಮ್. ಮತ್ತೆ ಈ ಸರಿ ಒಂದು ಆವಿಷ್ಕಾರದ ಒಂದು ಡೋಮ್ ಕೂಡ ನಾವು ಮಾಡಿದ್ದೀವಿ, ಇನೋವೇಷನ್ ಡೋಮ್ ಇದೆ, ಎಲ್ಲಿ ಎಲ್ಲ ಹೊಸ ಆವಿಷ್ಕಾರಗಳು ಅಲ್ಲಿ ಶೋಕೇಸ್ ಆಗುತ್ತೆ. Any other question?
Sir, space tech ಬಗ್ಗೆ ಒಂದ್ಸತಿ ಹೇಳ್ತೀರಾ?
Okay,
ಡೌನ್ ಸ್ಟ್ರೀಮ್ ಅಲ್ಲಿ ಏನಾಗಿದೆ ಅಂತ.
ನೋಡಿ, we are ಹೋದ ಬಾರಿ ಏನಾಯ್ತು, we were asked whether we are will state government have a space tech policy. So we had multiple rounds of discussion with stakeholders, and they said there is a need for a space tech, state space tech policy with respect to various things, including manufacturing of chips ಇರ್ಬೋದು, ಬೇರೆ ಇರ್ಬೋದು, whatever small equipments that are required for space. But One is space itself, that is the final frontier. But the same technology can be used for different verticals like agriculture, horticulture, spatial mapping, etc., or for governance itself. So that downstream applications also we are trying to get a policy for the entire thing, both upstream and downstream. Yeah, the draft is ready. So we will be launching the draft in another week, in the Bangalore Tech Summit itself. The CM himself will be launching. Thank you.
Sir,
Sir, one last question.
Political ಬೇಡ.
Sir.
ಎಲ್ಲೋಡು ಹೋಗ್ತೀನಿ ಇಷ್ಟೇ.
Sir, one last question.